ಸುಸಜ್ಜಿತವಾದ ಗಿಡಗಳು ಸುಂದರವಾದ ಪರಿಸರದ ಮಧ್ಯೆ ವಿಶಾಲವಾದ ಆಟದ ಮೈದಾನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರೋ ಕಟ್ಟಡಗಳು ಈ ಕಟ್ಟಡಗಳಲ್ಲಿ ವಿದ್ಯಾಭ್ಯಾಸ ಕಲಿತು ಉನ್ನತ ಅತ್ಯುನ್ನತ ಸ್ಥಾನಗಳಿಗೆ ಏರಿರೋ ನೂರಾರು ಹಳೆಯ ವಿದ್ಯಾರ್ಥಿಗಳು ಹಲವು ಖಾಸಗಿ ಶಾಲೆಗಳ ಮಧ್ಯೆ ಯಾವುದೇ ಖಾಸಗಿ ಶಾಲೆಗಳಿಗೂ ಕಮ್ಮಿ ಇಲ್ಲ ಎಂಬಂತೆ ಫಲಿತಾಂಶಕ್ಕೆ ಪೈಪೋಟಿ ನೀಡುತ್ತಿದ್ದ ಶಾಲೆ ಆದರೆ ಈಗ ಈ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಮಧ್ಯೆ ಹೊಂದಾಣಿಕೆಯಲ್ಲದೆ ಸುಮಾರು ಮೂರು ವರ್ಷಗಳಿಂದ ದಾಖಲಾತಿಗಳ ಸಂಖ್ಯೆ ಇಳಿಕೆಯಾಗ್ತಿರುವ ಕುರಿತು ಮಕ್ಕಳ ಪೋಷಕರು ಗಂಭೀರ ಆರೋಪಗಳನ್ನು ಮಾಡುತ್ತಿದ್ದಾರೆ ಕೋಲಾರ ತಾಲೂಕಿನ ಮುದುವಾಡಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಸಹ ಶಿಕ್ಷಕರ ನಡುವೆ ಹೊಂದಾಣಿಕೆಯಲ್ಲದೆ ಮಕ್ಕಳ ಮುಂದೆಯೇ ಕಿತ್ತಾಡಿಕೊಳ್ಳುತ್ತಿದ್ದಾರೆಂದು ಪೋಷಕರಾದ ಮಂಜುನಾಥ್ ಹಾಗೂ ಯಶೋಧಮ್ಮ ಆರೋಪಿಸಿ ಮಾತನಾಡಿ ಈಗಿನ ವ್ಯವಸ್ಥೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ತುಂಬಾ ಬಡ ಮಕ್ಕಳು ಹಾಗೂ ಅಲ್ಪಸಂಖ್ಯಾತರ ಮಕ್ಕಳು ಹೆಚ್ಚಿಗೆ ಸರ್ಕಾರಿ ಶಾಲೆಗೆ ದಾಖಲಾಗ್ತಾರೆ ಹೀಗಿರುವಾಗ ಮುಖ್ಯ ಶಿಕ್ಷಕಿ ಉರ್ದು ಭಾಷೆಯ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದು ಬಡ್ತಿ ಪಡೆದು ಮುಖ್ಯ ಶಿಕ್ಷಕರಾಗಿ ಈ ಶಾಲೆಗೆ ಬಂದಿದ್ದು ಈ ಶಾಲೆಯಲ್ಲಿ ಶಿಕ್ಷಕರ ಜೊತೆ ಒಳ್ಳೆ ಬಾಂಧವ್ಯ ಬೆಳೆಸಿಕೊಳ್ಳದೆ ಶಿಕ್ಷಕರ ಜೊತೆ ಸಣ್ಣ ಪುಟ್ಟ ವಿಚಾರಗಳಿಗೆ ಕಿತ್ತಾಡ್ತಾ ಬಹಳಷ್ಟು ಶಿಕ್ಷಕರು ಈ ಶಾಲೆಯಿಂದ ವರ್ಗಾವಣೆ ಪಡ್ಕೊಂಡು ಹೋಗಿದ್ದಾರೆ ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಂತಹ ಶಾಲೆಯಲ್ಲಿ ಈಗ ಕೇವಲ ತೊಂಬತ್ತು ವಿದ್ಯಾರ್ಥಿಗಳಿದ್ದಾರೆ ಪ್ರತಿ ವರ್ಷವೂ ದಾಖಲಾತಿ ಸಂಖ್ಯೆ ಇಳಿಕೆಯಾಗ್ತಿದೆ ಇನ್ಫೋಸಿಸ್ ಸಂಸ್ಥೆಯ ಮುಖ್ಯಸ್ಥರಾದ ಸುಧಾಮೂರ್ತಿ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲ್ಯಾಬ್ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಲ್ಯಾಬ್ ಸಹ ಬಳಕೆ ಮಾಡುತ್ತಿಲ್ಲ ಬಡ ಮಕ್ಕಳ ಜೀವನದ ಜೊತೆ ಚಲ್ಲಾಟವಾಡದೆ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತ ಗಮನ ಹರಿಸಬೇಕು ಇಂಗ್ಲಿಷ್ ಹಾಗೂ ವಿಜ್ಞಾನ ಶಿಕ್ಷಕರ ಕೊರತೆ ಇದೆ ಕೂಡಲೇ ಶಿಕ್ಷಕರನ್ನು ನೇಮಕ ಮಾಡಬೇಕು ಹಾಗೂ ಮುಖ್ಯ ಶಿಕ್ಷಕರನ್ನ ತಕ್ಷಣ ವರ್ಗಾವಣೆ ಮಾಡಬೇಕು ಅಂತ ವಿದ್ಯಾರ್ಥಿಗಳ ಪೋಷಕರು ಒತ್ತಾಯಿಸಿದ್ದಾರೆ ಹಲವು ಆರೋಪಗಳ ನಡುವೆ ಶಾಲೆಗೆ ಕೋಲಾರ ಡಿಡಿಪಿಐ ಡಿ ಕೃಷ್ಣಮೂರ್ತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಪೋಷಕರು ಹಲವು ಆರೋಪಗಳನ್ನು ಮಾಡಿದ್ದು ಮುಖ್ಯ ಶಿಕ್ಷಕರ ವಿರುದ್ಧ ಡಿಡಿಪಿಐ ಯಾವ ಕ್ರಮ ಕೈಗೊಳ್ತಾರೋ ಕಾದು ನೋಡಬೇಕಿದೆ ಗ್ರಾಮದ ಮಾಜಿ ಉಪದರ್ಶನ ಇತ್ತು ಅವಾಗ ಸ್ಕೂಲಲ್ಲಿ ಯಮ್ಮ ಇರಲಿಲ್ಲ ಮೇಡಮ್ ವಿಧಾನವಾನನು ಮೇಡಮ್ ಹೊಸದ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲ ಇಪ್ಪತ್ತೆರಡರಲ್ಲಿ ಬಂದಿರೋದು ಅವತ್ತು ಅದು ಮೊದಲು ಎಂಬುದಷ್ಟು ಅಂತ ಹೇಳಿದರೆ ನೂರ ಎಪ್ಪತ್ತೈದು ದಷ್ಟ ಈಗ ಖಾಲಿ ತೊಂಬತ್ತೆರಡು ಟೆಂತ್ ಇರೋದು ಎಲ್ಲ ಇಲ್ಲಿ ಬಂದಮೇಲೆ ಯಮ ಬಂದಮೇಲೆ ರಿಸಲ್ಟು ಅದು ಮೊದಲು ನಮಗೂ ಏಯ್ಟಿ ಏಯ್ಟಿಂದ ನೈಂಟಿ ಪರ್ಸೆಂಟ್ ರಿಸಲ್ಟ್ ಯಮ ಬಂದಮೇಲೆ ಮೊನ್ನೆಯಿಂದ ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ರಿಸಲ್ಟ್ ಈ ಇಲ್ಲಿ ಎಮ್ ಬಂದೂ ಪಾಠ ಇಲ್ಲ ಇಂಗ್ಲೀಷ್ ಟೀಚರ್ ಇಲ್ಲ ಆಚಾರ ಯಮ ಬಂದು ಉದ್ದು ಟೀಚರ್ ಉದ್ದು ಟೀಚರ್ ಯಮನಿಗೆ ಪಾಠ ಯಾರು ಇಂಗ್ಲೀಷ್ ಟೀಚರ್ ಎಲ್ಲ ಪಾಠ ಮಾಡ್ತಾರೆ ಕೂಡಿಸ್ಕೊಂಡು ಲ್ಯಾಬು ಉದಾಹರಣಕ್ಕಿಂತ ಮುನ್ನೂರು ನಾಡಿಗೆ ಲ್ಯಾಬ್ ಕಳಿಸ್ಕೊಟ್ರು ಆ ನೋಡಿದ್ರೆ ಒಳ್ಳೆಯ ಎಲ್ಲನ ಆಪ್ಪೆ ಮಾಡಿ ಕೋರ್ ಗ್ಲಾಸ್ ಎಲ್ಲ ಹೊಡೆದಾಕಿ ಆ ಮೈಸೂರು ಸ್ವಲ್ಪ ಆ ಕಡೆ ಬಿಸಾಕಿ ಅವತ್ತು ನಾವು ಕೇಳಿದ ಪಾಪ ಎಮ್ಮ ಗೌರ್ನಿಂದ ಮಾಡಿಕೊಟ್ಟಿರೋ ಲ್ಯಾಬ್ ಇವತ್ತು ಆ ಲ್ಯಾಬ್ ಕಟ್ಟಬೇಕಾದ್ರೆ ನಿಮ್ಮ ಒಂದು ಎಪ್ಪತ್ತೈದು ಎಂಬತ್ತು ಲಕ್ಷ ಆಗುತ್ತೆ ಈ ಸ್ಕೂಲ್ ಬಂದ ವ್ಯವಸ್ಥೆ ನೋಡಬೇಕು ದುರ್ಗತಿ ಈ ರೀತಿ ಇಲ್ಲಿ ಮಾಡ್ತಾ ಇರೋದು ಇಲ್ಲಿ ಮೇಡಮ್ ಸರಿ ಇಲ್ವಲ್ಲ ಯಮ್ಮ ನಡ್ಕೋ ರೀತಿ ಸರಿ ಇಲ್ಲ ಟೀಚರ್ಸ್ ಮಕ್ಕಳ ಮುಂದೆಲ್ಲ ಜಗಳ ಮಾಡ್ತಾರ ಡೈಲಿ ಜಗಳ ಮಾಡ್ಕೊಂಡು ಮಕ್ಳು ಏನು ಮಾಡ್ತಾರೆ ಓದೋ ಬರ್ತಾರೆ ಇವ್ರು ನೋಡ್ಕೊಂಡು ಏನು ಓದ್ತಾವ ಮಕ್ಕಳು ಹಾಂ ಜಗಳ ಮಾಡೋದು ಟೀಚರ್ಸ್ ಜಗಳ ಮಾಡ್ಕೊಡೋದು ಹಾಂ ಜೊತೆ ಹೊಂದಾಣಿಕೆ ಅಲ್ಲ ಒಬ್ರಿಗೊಬ್ರಿಗೆ ಇಲ್ಲ ಯಮ ನಂದೇ ನಡಿಬೇಕಂತ ಆ ಟೀಚರ್ಸ್ ಏನು ಮಾಡ್ತಾರೆ ಇವ್ರು ಜಗಳ ಅಲ್ಲಿ ಕೋಳಿ ಮೊಟ್ಟೆ ಕೊಡೋದು ಸರ್ಕಾರದಿಂದ ಫ್ರೀ ಇವರು ಅಲ್ಲಿಂದ ಸರ್ಕಾರದ ಮೊಟ್ಟೆ ಕೊಡ್ತವ್ರೆ ಆ ಕಾಸು ಇವರು ಕೊಡೋ ಕೋಳಿ ಫಾರ್ಮಿಂದ ಫ್ರೀ ಆಗ್ತಬಂದು ಅದು ಬಿಟ್ಟು ಮಾಡ್ತಾರೆ ಸಿ ಸಿ ಕ್ಯಾಮ್ರಾ ಆರು ತಿಂಗಳು ಒಂದು ಸರ್ ಹೆಂಗಾಗುತ್ತೆ ಅರವತ್ತು ಸಾವಿರ ಖರ್ಚು ಮೇಂಟೆನೆನ್ಸ್ಗೆ ನಾನು ಬಂದು ಮೊನ್ನೆ ಬಂದು ಏನು ಮೇಡಮ್ ಇದೆಲ್ಲ ಈ ಥರ ಹೊಡೆದಾಕಿದಾರೆ ನಾನು ಕರ್ಸ್ಕೊಡ್ತಿದ್ದು ಸ್ಕೂಲ್ ಮಕ್ಳಿಗಂತ ಏನು ಬ್ಲ್ಯಾಗ್ ಆರ್ಸೋದು ಅದು ನೋಡ್ದಾಗ ಏನು ಮಾಡಿದ್ರು ಸರ್ ಹುಡುಗರು ಬಂದ್ರೆ ನೋಡ್ದಾಗ್ತದೆ ಅದು ಮೇಡಮ್ ಕ್ಯಾಮ್ರಾಗೆಲ್ಲ ಒಂದು ಕಂಪ್ಲೇಂಟ್ ಮಾಡಿ ಅಂದ್ರೆ ಇಲ್ಲ ಸರ್ ಕೆಟ್ಟವಾಗಿಲ್ಲ ಒಂದು ಒಂದ್ಸಲ ಅರವತ್ತು ಸಾವಿರ ಆದರೆ ಇದು ವೆಚ್ಚ ಮಾಡ್ತಾರೆ ಇದು ಆಲ್ರೆಡಿ ಸುಮಾರು ಸಾರಿ ಮೇಲಧಿಕಾರಿ ಹೋಗಿದೆ ಯಾರು ಇಡಿಸ್ಕೊಂಡಿಲ್ಲ ಇವರು ಬೇರೆ ಲೆಕ್ಕಂಡ ಬೇರೆ ಇವರಿಗೆ ಇಲ್ಲಿ ಜಾತಿ ಅಂತ ಯಾರು ಏನು ಮಾತಾಡಿದ್ದಾರೆ ಸರ್ ಎಲ್ಲ ಚೆನ್ನಾಗಿದೀವಲ್ಲ ಯಾಕೆ ಹಿಂಗೆ ಮಾಡ್ತಾರ ಗೊತ್ತಿಲ್ಲ ದಯವಿಟ್ಟು ಆ ಎಮ್ ಚೇಂಜ್ ಮಾಡ್ಕೋಬೇಕಂತೇಳಿ ಮೀಡಿಯಾ ಮುಖಾಂತರ ಇಲ್ಲಿ ಓ ಎಲ್ಲ ಬಂದಿರೋ ಈಗ ಅವ್ರ ಮುಖಾಂತರ ಸರ್ಕಾರ ಇವ್ರಿಗೆ ಕೋಲಾರ ಜಿಡಿಪಿ ಆಗಿ ಮನವಿ ಮಾಡ್ತಾ ಇದ್ದೀವಿ ಇವಾಗ ನಾವು ಸರ್ಪಡಿಸ್ತೀವಿ ಎಲ್ಲ ಕೇಳಿದ್ರು ಏನಾದ್ರು ಹೌದು ನೀವೆಲ್ಲ ಹಿಡ್ದು ಕರೆಕ್ಟ್ ಸರಿ ಇಲ್ಲ ಸರ್ಪಡಿಸ್ತೀವಿ ಇಲ್ಲಾಂದ್ರೆ ಹೋರಾಟ ಮಾಡಿ ಪಾಠ ಎಲ್ಲ ಮಾಡ್ತಾರೆ ಯಾರು ಅವ್ರು ಪಾಠ ಮಾಡಲ್ಲ ಅವರು ಖಾಲಿ ಕೂತ್ಕೊಳ್ಳೋ ಚೇರ್ ಮೇಲೆ ಅಡುಗೆ ಮನೆ ಮೇಂಟೈನ್ ಮಾಡ್ಕೊಳ್ಳೋದಷ್ಟೇ ಅವ್ರ ಕೆಲಸ ಇದೆಲ್ಲ ಇಲ್ಲ ಪಾಠ ಗೀಟ ಮಕ್ಕಳು ಇಂಗ್ಲೀಷ್ ಟೀಚರ ಇಲ್ಲ ಇಲ್ಲಿ ಸೈನ್ಸ್ ಟೀಚರ್ ಇಲ್ಲ ಇಲ್ಲಿ ಆಲ್ರೆಡಿ ಸ್ಕೂಲ್ ಓಪನ್ ಆಗಿ ಎರಡು ತಿಂಗಳಾಯಿತು ಏನು ಮಾಡ್ತಾರೆ ಪಾಠಗಳು ಆ ಲ್ಯಾಬಲ್ಲಿ ಅಲ್ಲಿ ಸಂದೀತರೆ ಮಾತ್ರ ಲ್ಯಾಬ್ ನಲ್ಲಿ ಆ ಲ್ಯಾಬ್ ಇದು દોರ್ಕಿತ್ತು ಕಿತ್ತೋಗಿದೆ ನಾವು ಕೈಯಲ್ಲಿ 4000 ಕೊಟ್ಟು ರೆಡಿ ಮಾಡಿಸೋರಣ ಆಗಿಲ್ಲ ಬಟ್ ಮೂರು ವರ್ಷ ಆಯ್ತು ಏನು ಮಾಡ್ತಾರೆ ವರ್ಮನ್ ಶಲೆಗೆ ಬರೋದಲ್ಲ ಬಡ ಮಕ್ಕಳು ಬಡ ಮಕ್ಕಳು ಬರ್ತಾವಲ್ಲ ಎಲ್ಲ ನಮ್ಮ ಮಕ್ಕಲೇ ಅಲ್ವಾ ಸರ್ಕಾರದಿಂದ ಕೋಟಾಂತರ ರೂಪಾಯಿ ವೆಚ್ಚ ಮಾಡಿ ಮಕ್ಕಳು ಓದಕ್ಕೆ ಬರ್ತಾವೆ ಏನು ಮಾಡ್ತಾರೆ ಇವಾಗ ಅದೇನೋ ಹೇಳಿದ್ರು ಪಿ ಸಿ ತಕೊಂಡು ಹೋಗ್ಬಿಡ್ತೈದು ಮಕ್ಕಳಲ್ಲ ಅಂದ್ಬಿಟ್ಟು ಎಲ್ಲ ಖಾಲಿ ಮಾಡ್ತಾರೆ ಪ್ರೈವೇಟ್ ಗಳು ಹೋಗ್ತಾರೆ ಯಾವಾಗ ಜಗಳ ಮಾಡೋದು ಯಾರು ಇರ್ತಾರೆ ಅಲ್ಲಿ

ಎಸ್ ಟಿ ಸದಸ್ಯರು ಈ ಕ್ಲಾಸಲ್ಲಿ ನಾನು ಎರಡು ವರ್ಷದ ಹಿಂದೆ ಆಗಿದ್ದೆ ಆಗ ಯಾವ ತರ ಕ್ಲಾಸ್ ಇತ್ತಂದ್ರೆ ಎಸ್ ಡಿ ಎಂ ಸಿ ಅವರು ತಿಂಗಳ ತಿಂಗಳ ಟೀಚರ್ನು ಕುಳಿಸ್ಕೊಂಡು ಎಚ್ ಎಂ ಕುಳಿಸ್ಕೊಂಡು ಮತ್ತೆ ಎಸ್ ಡಿ ಎಂ ಸಿ ಅವ್ರನ್ನ ಕುಳಿಸ್ಕೊಂಡು ಸಂಘದ ಏನು ಕಷ್ಟ ಏನು ಕಷ್ಟ ಎಲ್ಲ ನಾವು ನೀಟಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ಯಾವ್ದು ಹೆಚ್ಚು ಕಡಿಮೆ ಇದ್ರು ಅದನ್ನ ಸರಿಪಡಿಸಿ ಹೋಗ್ತಾ ಇದ್ವಿ ಈಗ ಎಸ್ ಡಿ ಎಂ ಸಿ ಅವರು ಬಂದಾಗಿಂದ ಪೇರೆಂಟ್ಸ್ನೂ ಕರೆಯೋಲ್ಲ ಮಂತ್ಲಿ ಮಂತ್ಲಿನೂ ಮೀಟಿಂಗೂ ಮಾಡಲ್ಲ ಮಾಡ್ಬೇಕಂದ್ರೆ ಅವರು ಓನ್ ಆಗಿ ಮಾಡಿಕೊಂಡು ಅವ್ರು ಪಾಡ್ದವ್ರು ಹೋಗ್ತಾ ಇರ್ತದೆ ಎಸ್ ಟಿ ಎಮ್ ಸಿ ಅವರು ಇಲ್ಲಾಂದ್ರೆ ಇವ್ರು ಟೀಚರು ಇಷ್ಟು ನಡೀತೈತೆ ಪೇರೆಂಟ್ಸ್ನ ಯಾವತ್ತು ನಾನು ಎಸ್ ಟಿ ಎಮ್ ಸಿ ನನ್ನ ಮಕ್ಳು ಈಗ ಎಸ್ ಎಲ್ ಸಿ ಮಕ್ಕಳಾಗಿದ್ದಾರೆ ಇದುವರೆಗೂ ಒಂದು ಎಸ್ ಟಿ ಎಮ್ ಸಿ ಬುಕ್ಕಲ್ಲಿ ನನ್ನ ಸಿಗ್ನೇಚರು ಇದ್ದರೆ ನೀವೇ ನೋಡ್ರಿ ಇದುವರೆಗು ಮೂರು ವರ್ಷ ಆಗಿದೆ ಇದುವರೆಗೂ ನನ್ನ ಮಕ್ಕಳ ಬಗ್ಗೆ ನಾವೇನಾದರೂ ಫೋನ್ ಮಾಡಿ ನಮ್ಮ ಕ್ಲಾ ನಮ್ಮ ಮಕ್ಕಳ ಕ್ಲಾಸ್ ಟೀಚರ್ನ ಕೇಳ್ಕೋಬೇಕು ಯಾವ ತರ ಏನು ಏನು ಅಂದ್ರೆ ಈ ತರ ಈ ತರ ನಡೀತೈತೆ ಅಷ್ಟೇ ಬಿಟ್ರೆ ಮತ್ತೆ ಟೀಚರ್ ಇಬ್ರು ಟೀಚರ್ ಇಲ್ಲ ಯಾಕ ಅಂದ್ರೆ ಬರ್ತಾರಮ್ಮ ಬರ್ತಾರಮ್ಮ ಇದೇ ಕಾರಣ ಕೊಡ್ತಾರೆ ಮುಂದೆ ಹೋಗ್ತಾನೆ ಐತೆ ಇವ್ರಿಗಂತೂ ಸ್ಯಾಲ್ರಿ ಆಗ್ತೈತೆ ಕೂಲಿನಲ್ಲಿ ಮಾಡೋ ಮಕ್ಕಳಿಗೆ ಮಾತ್ರ ಲಾಸ್ ಆಗ್ತಾರ ಅಲ್ಲ ಮೇಡಮ್ ಆರೋಪಗಳು ಕೇಳ ಬರ್ತಾ ಆ ವಿಚಾರವಾಗಿ ತಮ್ಮ ಗಮನ ಕೇಳೋದ್ರಿಗೆ ಟೀಚರ್ ಟೀಚರ್ ಏನಂತಂದ್ರೆ ಇವ್ರು ಹೇಳ್ದಂಗೆ ನಡಿಬೇಕು ಅಂತ ಹೇಳಿ ಇವರು ಎಚ್ ಎಂ ಮಾಡ್ತಾರ ಇವ್ರೇನಂತಂದ್ರೆ ಇವ್ರಿಗೆ ಜಾಸ್ತಿ ತಲೆ ಕೆಡ್ತೈತಿ ಈಗ ಈ ಸಬ್ಜೆಕ್ಟ್ ಇವತ್ ಮಾಡ್ಬೇಕಂದ್ರೆ ಇಲ್ಲ ನಾ ಈ ಸಬ್ಜೆಕ್ಟ್ ಬೇಡ ನಾಳೆ ಮುಗಿಸಿರಿ ಅಂತ ಟೀಚರ್ ಗಳಿಗೆ ಅವ್ರು ಯಾವ ತರ ಕ್ಲಾಸ್ ಮಾಡಕ್ ಬೇಡಿಕೆ ಅಂತಂದ್ರೆ ಈಗಿರೋ ಕ್ಲಾಸ್ಗಳಲ್ಲಿ ಒಳ್ಳೆ ಟೀಚರ್ಸ್ ಬರ್ಬೇಕು ಅಂತ ಮತ್ತೆ ಎಚ್ ಎಂ ಅಷ್ಟೇ ಚೇಂಜ್ ಆಗ್ಬೇಕು ಯಾಕಂದ್ರೆ ಇವ್ರು ಬಂದಾಗಿಂದನೇ ಇಷ್ಟೊಂದು ಚೇಂಜ್ ಆಗಿದೆ ಅಂದ್ರೆ ಅದು ಬೇಡ ಒಳ್ಳೆ ಎಚ್ ಎಂ ಬರ್ಲಿ ಅಂತ ನಾನ್ ಕೇಳ್ತೇನೆ